ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ ಸನ್ಮಣಿ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಮಹಾಭಾರತದ ಮಂಗಲದ ಪ್ರಸಂಗದಲ್ಲಿ ಶ್ರೀಮನ್ ಮಹಾಭಾರತದ ಸಾರಭೂತವಾದ ಗ್ರಂಥ ಶ್ರೀಮದ್ ಭಗವದ್ಗೀತೆ, ಅದರ ಸಂದೇಶವನ್ನು ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಭಾರತ ಪಾರಿಜಾತ ಮಧುಭೂತಾಂ ಅಂತ ಕರೆದಿದ್ದಾರೆ. ಶ್ರೀಮನ್ ಮಹಾಭಾರತ ಇದೊಂದು ಕಲ್ಪವೃಕ್ಷ, ಪಾರಿಜಾತ. ಸ್ವರ್ಗದಲ್ಲಿರುವ ಕಲ್ಪವೃಕ್ಷ ಅಂದ್ರೆ ಅದು ಪಾರಿಜಾತ ವೃಕ್ಷ. ಆ ಪಾರಿಜಾತವೇ ಎಲ್ಲ ಅಪೇಕ್ಷಿತವಾದ ಫಲಗಳನ್ನು ನೀಡುವಂತಹ ವೃಕ್ಷ. ಅಂತಹ ಕಲ್ಪವೃಕ್ಷ ಮಹಾಭಾರತ ಆದರೆ ಭಗವದ್ಗೀತೆ ಆ ಮಹಾಭಾರತವೆಂಬ ಕಲ್ಪವೃಕ್ಷದೊಳಗೆ ಬಂದ ಪಾರಿಜಾತ ಪುಷ್ಪದ ಮಧು ಒಳಗಿರುವ ಮಕರಂದ ರಸ ಇರುತ್ತಲ್ಲ, ಆ ಭ್ರಮರ ಒಳಗಿರುವ ಮಕರಂದವನ್ನು ಆಸ್ವಾದನೆ ಮಾಡ್ತದೆ. ಹಾಗೆ ಆ ಪಾರಿಜಾತ ವೃಕ್ಷದೊಳಗಿನ ಭ್ರಮರ ಅಂದ್ರೆ ಅದ, ಮಕರಂದ ಅಂದ್ರೆ ಅದೇ ಭಗವದ್ಗೀತೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಶ್ರೀಮದ್ ಭಗವದ್ಗೀತೆಯನ್ನು ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಆ ಭಗವದ್ಗೀತೆಯ ಸಾರವನ್ನು ಕೃಷ್ಣ ಪರಮಾತ್ಮನೇ ಕೊನೆಗೆ ಹೇಳ್ತಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯಾ ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಎರಡೇ ಶ್ಲೋಕ. ಭಗವದ್ಗೀತೆಯೇ ಒಂದು ಸಾರ, ಅದರ ಸಾರ ಈ ಎರಡು ಶ್ಲೋಕಗಳು. ಸಾರ ಸಾರ ಇದು. ಯಾಕೆ ಅಂದರೆ 100 ಕೋಟಿ ಶ್ಲೋಕಗಳ ಪಂಚರಾತ್ರ ಆಗಮ ಗ್ರಂಥ ಇದೆ. ಪಂಚರಾತ್ರ ಅಂತ ಮಹಾಭಾರತ ಹೇಗೋ ಹಾಗೆ ಪಂಚರಾತ್ರ ಅಂತ ಒಂದು ವಿಷ್ಣು ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವ ಗ್ರಂಥ ನಾರಾಯಣ ದೇವರು ಮಾಡಿದ್ದು. ಬದರಿಕಾಶ್ರಮದಲ್ಲಿ ನಾರಾಯಣ ದೇವರನ್ನು ನೀವೆಲ್ಲ ನೋಡ್ತೀರಲ್ಲ, ನರ ನಾರಾಯಣ, ನರಪರ್ವತ ನಾರಾಯಣ ಪರ್ವತ ಅಂತ ಎರಡು ತೋರಿಸ್ತಾರೆ. ಆ ಯಮದೇವರಿಂದ ಮೂರ್ತಿ ದೇವಿಯಲ್ಲಿ ಅವತಾರ ಮಾಡಿದ ನಾರಾಯಣ, ಮೂಲ ರೂಪಿಯಾದ ಭಗವಂತ ನಾರಾಯಣ.
ಅವತಾರದಲ್ಲಿಯೂ ನಾರಾಯಣ ಅಂತ ಇದ್ದಾನೆ, ಎಲ್ಲ ಒಂದೇ. ಆದರೆ ಮೂಲರೂಪಿ ನಾರಾಯಣ ಅಂತ ಒಂದು ಬೇರೆ, ಅವತಾರ ನಾರಾಯಣ ಅಂತ ಪರಮಾತ್ಮನ ಇನ್ನೊಂದು ರೂಪ. ಆ ನಾರಾಯಣ ರೂಪದಿಂದ ಈ 100 ಕೋಟಿ ಶ್ಲೋಕಗಳ ಪಂಚರಾತ್ರ ಆಗಮವನ್ನು ಭಗವಂತ ರಚನೆ ಮಾಡಿದ್ದಾರೆ. ಎಷ್ಟು ದೊಡ್ಡದಾಗಿರಬಹುದು ಗ್ರಂಥ ಅಂತ ನೋಡ್ಕೊಳ್ಳಿ. 1 ಲಕ್ಷ ಶ್ಲೋಕಗಳ ಮಹಾಭಾರತವೇ ಇಷ್ಟು ದೊಡ್ಡ ಗ್ರಂಥವಾಗಿದೆ. ಅಂದ್ರೆ ಕೋಟಿ ಅಂದ್ರೆ ಹೇಗಿರಬಹುದು, 100 ಕೋಟಿ ಅಂದ್ರೆ ಎಷ್ಟಿರಬಹುದು, ಅಷ್ಟು ಬೃಹತ್ತಾದಂತಹ ಗ್ರಂಥ ಅದು ಪಂಚರಾತ್ರ. ಅದರ ಸಾರ ತತ್ಸಂಕ್ಷೇಪಶ್ಚ ಗೀತೇಯಂ. ಆ 100 ಕೋಟಿ ಶ್ಲೋಕಗಳ ಸಂಗ್ರಹನೇ ಭಗವದ್ಗೀತೆ. 700 ಶ್ಲೋಕಗಳ ಭಗವದ್ಗೀತೆ ಇದು 100 ಕೋಟಿ ಶ್ಲೋಕಗಳ ಸಂಗ್ರಹ. ಅಂತಹ ಭಗವದ್ಗೀತೆಯ ಸಂಗ್ರಹ ಇದು 2 ಶ್ಲೋಕಗಳಲ್ಲಿ ಕೃಷ್ಣ ತಿಳಿಸ್ತಾನೆ ಅಂದರೆ ಎಷ್ಟು ಅದ್ಭುತವಾದದ್ದು ಅಂತ ನೀವು ಅರ್ಥ ಮಾಡಿಕೊಳ್ಳಬಹುದು. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಭಗವಂತ ಎಲ್ಲರ ಹೃದಯದಲ್ಲಿದ್ದಾನೆ. ಹೇಗಿದ್ದಾನೆ ಅಂದರೆ ಈಶ್ವರ, ಎಲ್ಲರನ್ನ ನಿಯಮನ ಮಾಡುವುದಕ್ಕೆ ಪರಮಾತ್ಮ ಇದ್ದಾನೆ. ಆದ್ದರಿಂದಲೇ ಅವನಿಗೆ ಈಶ್ವರ ಅಂತ ಹೆಸರು. ಈಶನಶೀಲ, ಈಶನಶೀಲ ಅಂದ್ರೆ ನಿಯಮನ ಮಾಡ್ತಾನೆ ಅಂತ. ನಮಗೊಂದು ಆಶ್ರಯ ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಮಠದಲ್ಲಿದ್ದೇವೆ. ಬೇರೆ ಬೇರೆ ದೊಡ್ಡ ದೊಡ್ಡ ಪಬ್ಲಿಕ್ ಪ್ರದೇಶಗಳಲ್ಲಿಯೂ ಇರ್ತಾರೆ, ಸ್ಟೇಷನ್ ಒಳಗಿರ್ತಾರೆ, ಬಸ್ ಸ್ಟ್ಯಾಂಡ್ ಒಳಗೆ ನಿಂತಿರ್ತಾರೆ. ಅವರು ಅದಕ್ಕೆ ನಿಯಾಮಕರು ಅಂತ ಅರ್ಥನಾ? ಅಲ್ಲ. ಅವರು ಎಲ್ಲೋ ತಮಗೊಂದು ಕೆಲಸ ಇದೆ ಅನ್ನೋದಕ್ಕೆ ಅಲ್ಲಿ ಹೋಗಿದ್ದಾರೆ, ಕೆಲಸ ಆದ್ಮೇಲೆ ಅಲ್ಲಿಂದ ಹೊರಡ್ತಾರೆ ಅಷ್ಟೇ. ಹಾಗೆ ಎಲ್ಲ ಕಡೆಗೆ ದೇವರಿದ್ದಾನೆ ಅಂದ್ರೆ ಒಬ್ಬ ಪ್ರವಾಸಿಯಂತೆ ಎಲ್ಲ ಕಡೆಗೆ ಓಡಾಡ್ಕೊಂಡಿರೋ ವ್ಯಕ್ತಿ ದೇವರಲ್ಲ. ಪ್ರವಾಸಿಗಳು ಬೇರೆ ಬೇರೆ ಕ್ಷೇತ್ರಗಳಿಗೆ, ದೇಶಗಳಿಗೆ ಹೋಗಿ ಬರ್ತಾರಲ್ಲ, ಹಾಗೆ ಭಗವಂತನೊಬ್ಬ ಪ್ರವಾಸಿಯಲ್ಲ. ಎಲ್ಲ ಕಡೆಗೆ ಇದ್ದಾನೆ ದೇವರು ಅಂದ್ರೆ ಈಶ್ವರ, ನಿಯಮನ ಮಾಡುವುದಕ್ಕಿದ್ದಾನೆ. ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತಚ್ಛಕ್ತಿ ಪ್ರಬೋಧಕ ಅಂತ. ಸುಮ್ಮನೆ ಇಲ್ಲ ದೇವರು, ನಮ್ಮ ಶಕ್ತಿಯನ್ನ ಪ್ರಚೋದನೆ ಮಾಡುವುದಕ್ಕಿದ್ದಾನೆ, ನಮ್ಮೆಲ್ಲರನ್ನು ನಿಯಮನ ಮಾಡುವುದಕ್ಕೋಸ್ಕರ ಇದ್ದಾನೆ ಎನ್ನುವುದು ಭಗವಂತನ ವಿಶೇಷ. ಅದಕ್ಕೋಸ್ಕರನೇ ದೇವರಿಗೆ, ಕೃತ್ಪಾದರಿಗೆ ಬಹಳ ಪ್ರೀತಿಯ ಶಬ್ದ ಶ್ರೀಮನ್ಯಾಯ ಸುಧಾದಲ್ಲಿ ಹಾಗೂ ಇನ್ನಿತರ ಗ್ರಂಥಗಳಲ್ಲಿ, ತಮ್ಮ ಗ್ರಂಥಗಳಲ್ಲಿ ಭಗವಂತನನ್ನು ಈಶ್ವರ, ಪರಮೇಶ್ವರ ಎಂಬ ಶಬ್ದದಿಂದಲೇ ಹೆಚ್ಚು ಟೀಕಾಕೃತ್ಪಾದರು ವ್ಯವಹಾರವನ್ನು ಮಾಡ್ತಾರೆ.
ಅದು ಕೃಷ್ಣನೇ ಭಗವದ್ಗೀತೆಯ ಸಾರವನ್ನು ಉಪದೇಶ ಮಾಡುವಾಗ ಬಳಸಿದ ಶಬ್ದ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಅಂತ. ಹೀಗಾಗಿ ಜಯಮುನಿ ಶಾಖ್ಯಾರ್ಜುನಸ್ಯ ಅನ್ಮುದೆ ಅಂತ ಟೀಕಾಕೃತ್ಪಾದರನ್ನ ಅರ್ಜುನ ಅಂತ ಹೇಳಿದ್ದಾರೆ. ಹಾಗಾದರೆ ಜ್ಞಾನಿಗಳು ಅರ್ಜುನ ಅಂತ ಟೀಕಾಕೃತ್ಪಾದರನ್ನು ವರ್ಣನೆ ಮಾಡಬೇಕಾದರೆ ಆ ಟೀಕಾಕೃತ್ಪಾದರಿಗೆ ಅರ್ಜುನನಿಗೆ ಕೃಷ್ಣ ಗೀತೆಯ ಸಾರವನ್ನು ಉಪದೇಶ ಮಾಡುವಾಗ ಈಶ್ವರ ಅಂತ ಶಬ್ದವನ್ನು ಬಳಸಿದ್ದಾನಲ್ಲ, ಹಾಗಾಗಿ ಟೀಕಾಕೃತ್ಪಾದರು ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳಲ್ಲಿ ಆ ಈಶ್ವರ ಎಂಬ ಶಬ್ದದ ಉಪಯೋಗವನ್ನು ವಿಶೇಷವಾಗಿ ಮಾಡ್ತಾರೆ. ಯಾಕೆ ಅಂದ್ರೆ ಅದು ಬಹಳ ವಿಶೇಷವಾಗಿ ಭಗವಂತ ಸರ್ವ ನಿಯಾಮಕ ಅನ್ನುವ ಅರ್ಥವನ್ನು ಹೇಳ್ತದೆ, ಸರ್ವೋತ್ತಮ ಅನ್ನುವ ಅರ್ಥವನ್ನು ಹೇಳ್ತದೆ. ಯಾಕೆಂದ್ರೆ ಈಶ, ಈಶ ಅಂದ್ರೆ ಎಲ್ಲ ದೇವತೆಗಳು, ಎಲ್ಲರನ್ನ ನಿಯಮನ ಮಾಡುವಂತಹ ದೇವತೆಗಳು. ಭಾಗವತದಲ್ಲಿ ಬರ್ತದೆ, ನಯತ್ರ ಕಾಲೋ ನಿಮಿಷ ಪ್ರಭು ಪ್ರಭು ಕುತೋನು ದೇವಾ ಜಗತಾಂ ಯ ಈಶಿರೇ ಅಂತ ಬರ್ತದೆ. ದೇವತೆಗಳೆಲ್ಲ ಜಗತ್ತಿಗೆ ನಿಯಾಮಕರಾದವರು ಅಂತ, ಅವರನ್ನೆಲ್ಲ ಈಶರು ಅಂತ ಕರೀತಾರೆ. ಅಂಥವರಿಗೆ ವರ ಉತ್ತಮನಾದವನು ಪರಮಾತ್ಮ. ಆದ್ದರಿಂದ ಭಗವಂತನನ್ನು ಈಶ್ವರ ಅಂತ ಕರೆಯುವುದು. ಈಶರಿಗೂ ವರ, ದೇವತೆಗಳಿಗಿಂತಲೂ ಉತ್ತಮ. ಆದ್ದರಿಂದ ಪರಮಾತ್ಮನಿಗೆ ಈಶ್ವರ ಅಂದ್ರೆ ಸರ್ವೋತ್ತಮ ಅಂತ ಅರ್ಥ. ಸರ್ವನಿಯಾಮಕ ಸರ್ವೋತ್ತಮ ಪರಮಾತ್ಮ ಅವನು ಈಶ್ವರ. ಅಂತಹ ಭಗವಂತ ನಮ್ಮೆಲ್ಲರ ಹೃದಯದಲ್ಲಿ ನಿಯಮನ ಮಾಡುವುದಕ್ಕೋಸ್ಕರ ಪರಮಾತ್ಮ ಇದ್ದಾನೆ. ಹೃದಯ ನಿಂತರೆ ಮಾನವನ ಜೀವನದ ಸಮಾಪ್ತಿ. ಹೃದಯ ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಅವನು ಬದುಕಿದ್ದಾನೆ ಅಂತ ಅರ್ಥ. ಹಾಗಾದರೆ ಆ ಹೃದಯದ ಬಡಿತ ಅದು ನಮ್ಮೆಲ್ಲರ ಜೀವಿತ. ಆ ಹೃದಯದ ಬಡಿತವನ್ನ ಮಾಡಿಸುವವ, ಹೃದಯ ಬಡೆದುಕೊಳ್ಳುವ ಹಾಗೆ ಅದನ್ನು ಬಡೆಯುವವ ಅವನೇ ಈಶ್ವರ ಭಗವಂತ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ನಮ್ಮೆಲ್ಲರ ಹೃದಯದ ಪ್ರದೇಶದಲ್ಲಿ, ಹೃದಯದೊಳಗೇನೆ ಇದ್ದು, ಹೃದಯ ಇರುವ ಪ್ರದೇಶದೊಳಗೂ ಇದ್ದು ಆ ಹೃದಯ ಬಡೆದುಕೊಳ್ಳುವಂತೆ ಮಾಡಿ ನಮ್ಮ ನಿಮ್ಮೆಲ್ಲರ ಬದುಕಿಗೆ ಮೂಲ ಕಾರಣನಾದ ಭಗವಂತ ಅವನಿಗೆ ಈಶ್ವರ ಅಂತಾರೆ. ಈಶ್ವರ ಸರ್ವಭೂತಾನಾಂ.
ಕೆಲವರ ಹೃದಯದೊಳಗೆ ದೇವರಿದ್ದಾನೆ, ಇನ್ ಕೆಲವರ ಹೃದಯದಲ್ಲಿ ಇಲ್ಲ, ಅಲ್ಲಿ ಮತ್ಯಾರೋ ಇದ್ದಾರೆ ಅಂತ ತಿಳಿಯಬೇಡಿ. ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಎಲ್ಲರ ಹೃದಯದಲ್ಲಿಯೂ ಕೂಡ ಭಗವಂತ ನಿಯಾಮಕನಾಗಿದ್ದಾನೆ. ಬ್ರಹ್ಮಾದಿ ದೇವತೆಗಳೆಲ್ಲರ ಹೃದಯದಲ್ಲಿ, ಮನುಷ್ಯರ ಹೃದಯದಲ್ಲಿ, ಪಶು ಪಕ್ಷಿಗಳು, ಪ್ರಾಣಿಗಳು, ಕ್ರಿಮಿಕೀಟಗಳು ಎಲ್ಲರಲ್ಲಿಯೂ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ ಎಂಬುದಾಗಿ ನಾವು ತಿಳಿಯಬೇಕು. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಅತಿ ಸೂಕ್ಷ್ಮವಾದಂತಹ ಕ್ರಿಮಿ ಇರಬಹುದು, ಅದರೊಳಗೆ ಹೃದಯ ಯಾವುದು, ಮತ್ತೊಂದು ಯಾವುದು, ವಿಭಾಗವೇ ಗೊತ್ತಾಗದೇ ಇರುವಂತಹದ್ದಾಗಿರ್ಬೋದು. ಅದಕ್ಕಾಗೇನೆ ಹೃದಯ ಅನ್ಲಿಲ್ಲ ಕೃಷ್ಣ, ಹೃದ್ದೇಶೇ ಅಂತ. ಹೃದಯ ಸ್ಪಷ್ಟವಾಗಿ ಇದೆಯೋ ಇಲ್ಲವೋ, ಕೆಲವು ಸೂಕ್ಷ್ಮವಾದ ಅತೀ ಅಲ್ಪವಾದ ಒಂದೊಂದೇ ಅವಯವಗಳಿಂದ ಕೂಡಿದ ಪ್ರಾಣಿಗಳಂತಿಟ್ಟುಕೊಂಡ್ರು ಅದರ ಮಧ್ಯಭಾಗದಲ್ಲಿ ನಿಯಾಮಕನಾಗಿ ದೇವರಿದ್ದಾನೆ. ಹೃದಯ ಇರಬಹುದಾದ ಪ್ರದೇಶದಲ್ಲಿ ದೇವರಿದ್ದು ನಿಯಮನ ಮಾಡ್ತಾನೆ ಅಂತ ಹೇಳುವಂತೆ ಹೃದ್ದೇಶೇ ಅರ್ಜುನ ತಿಷ್ಠತಿ. ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯ. ಎಲ್ಲ ಜೀವರನ್ನ ಈ ಯಂತ್ರದೊಳಗೆ ಕೂಡಿಸಿ ತಿರುಗಿಸ್ತಾನೆ ಅಂತ ಸಂಸಾರದಲ್ಲಿ. ಯಂತ್ರ ಯಾವುದು ಅಂದ್ರೆ ಈ ಶರೀರವೇ ಒಂದು ಯಂತ್ರ. ಎಂತಹ ದೊಡ್ಡ ಯಂತ್ರ ಗೊತ್ತಾ ಇದು? ಬರೀ ಯಂತ್ರ ಇಲ್ಲ, ಇದು ಒಂದು ಯಂತ್ರ ಅಲ್ಲ, ಅನೇಕ ಯಂತ್ರಗಳಿಂದ ಕೂಡಿದ ಒಂದು ದೊಡ್ಡ ಫ್ಯಾಕ್ಟರಿ ಇದ್ದಾಗಿದೆ ಒಬ್ಬ ಮಾನವನ ದೇಹ ಅಂದ್ರೆ. ಕಣ್ಣೇ ಒಂದು ಯಂತ್ರ, ಕಿವಿಯೇ ಒಂದು ಯಂತ್ರ, ಹೃದಯವೇ ಒಂದು ಯಂತ್ರ, ಒಂದೊಂದು ಅಂಗಗಳು ಒಂದೊಂದು ಯಂತ್ರಗಳಿದ್ದಾವೆ. ಅವುಗಳು ತಮ್ಮದೇ ಆದ ಕೆಲಸಗಳನ್ನು ಮಾಡ್ತವೆ. ಬೇರೆ ಬೇರೆ ಫಂಕ್ಷನ್ಸ್ ಇದೆ ಒಂದೊಂದು ಆರ್ಗನ್ಸಿಗೂ. ಅಂತಹ ವಿವಿಧ ಯಂತ್ರಗಳಿಂದ ಕೂಡಿದ ಒಂದು ಯಂತ್ರ, ದೊಡ್ಡ ಯಂತ್ರ ಅದು ಈ ಶರೀರ. ಆಟೋಮೆಟಿಕ್ ಆದ ಯಂತ್ರ, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇರ್ತದೆ. ಇಂತಹ ಯಂತ್ರಗಳನ್ನ ಒಬ್ಬೊಬ್ಬರಿಗೆ ಕೊಟ್ಟಿದ್ದಾರೆ ಪರಮಾತ್ಮ. ತಿಳ್ಕೊಳ್ಳಿ, ಮನೆಯಲ್ಲಿ ಕಾರ್ಯಕ್ರಮಗಳಾದಾಗ ಗಿಫ್ಟ್ ಅಂತ ಕೊಡ್ತಾರೆ ಇತ್ತೀಚೆಗೆಲ್ಲ. ಫ್ರಿಜ್ ಕೊಡ್ತಾರೆ, ಗ್ರೈಂಡರ್ ಕೊಡ್ತಾರೆ, ಮಿಕ್ಸರ್ ಕೊಡ್ತಾರೆ, ಏನೇನೋ ಕೊಡ್ತಾರೆ, ವಾಷಿಂಗ್ ಮಷಿನ್ ಕೊಡ್ತಾರೆ. ನಾವು ಬಹಳ ಉಪಕಾರ ಮಾಡಿದೀವಿ ಅಂತ ತಿಳ್ಕೊತಾರೆ. ಆದರೆ ಏನೋ ಫಂಕ್ಷನ್ ಇದ್ದಿದ್ದಕ್ಕಲ್ಲ, ಹುಟ್ಟುವಾಗಲೇನೆ ದೊಡ್ಡ ಯಂತ್ರವನ್ನ ಗಿಫ್ಟ್ ಆಗಿ ನಮಗೆ ಕೊಟ್ಟು ದೇವರು ಹುಟ್ಟಿಸಿದ್ದಾನೆ ಅಂದ್ರೆ ದೇವರು ಮಾಡಿದ ಉಪಕಾರ ಎಷ್ಟು ದೊಡ್ಡದು ಅಂತ ನಾವು ತಿಳಿಯಬಹುದು. ಯಂತ್ರಾರೂಢಾನಿ ಮಾಯಯ, ಆ ಯಂತ್ರದಲ್ಲಿ ಕೂಡಿಸೇ ಪರಮಾತ್ಮ ಹುಟ್ಟಿಸಿದ್ದಾನೆ.
ಹುಟ್ಟಿಸಬೇಕಾದರೆ ಆ ಭಗವಂತನಿಗೆ ನನಗೆ ಇಂಥ ಯಂತ್ರ ಬೇಕು, ಇಂಥ ಯಂತ್ರ ಬೇಕು ಅಂತ ಅಪ್ಲಿಕೇಶನ್ ಹಾಕಿ ಒಂದು ಫೋಟೋ ಕಳಿಸಿ ಬುಕ್ ಮಾಡಿ ಈ ತರಹದ ಯಂತ್ರ ನನಗೆ ಕಳಿಸಿಕೊಡು ಅಂತ ನಾವ್ಯಾರೂ ಕೇಳಿದವರಲ್ಲ. ಪರ್ಫೆಕ್ಟ್ ಆಗಿರ್ಬೇಕು, ಮತ್ತೆ ಹಾಗೆ ಹೀಗೆ ಇರಬಾರ್ದು. ಕರಾರು ಮಾಡಿದವರಲ್ಲ, ಮಾಡ್ಲಿಕ್ಕೆ ಬರುವುದೂ ಇಲ್ಲ. ಆದರೂ ನಮಗೆಲ್ಲ ಇಂತಹ ಉತ್ತಮವಾದ ನಾರ್ಮಲ್ ಆದ ಆರ್ಗನ್ಸ್ನಿಂದ ಕೂಡಿದ ಒಂದು ಬಾಡಿ, ಶರೀರವನ್ನ ಪರಮಾತ್ಮ ಕೊಟ್ಟಿದ್ದಾನೆ. ಹೇಗೆ, ಏಕೆ? ಮಾಯೆಯ, ತನ್ನ ಇಚ್ಛೆಯಿಂದ ತಾನು ಪರಮಾತ್ಮ ಕೊಟ್ಟದ್ದೇ ಹೊರತು ನಮ್ಮ ಅಪ್ಲಿಕೇಶನ್ನಿಂದ ಅಲ್ಲ. ಮಾಯಾ ಅಂದ್ರೆ ಇಚ್ಛಾ, ಮಾಯಾ ಅಂದ್ರೆ ಜ್ಞಾನ. ಮಾಯಾ ವಯುನಂ ಜ್ಞಾನಂ ಅಂತ ವೈದಿಕ ನಿಘಂಟುವಿನಲ್ಲಿ ಮಾಯಾ ಶಬ್ದಕ್ಕೆ ಜ್ಞಾನ ಅಂತ ಅರ್ಥದೆ. ಇವತ್ತೆಲ್ಲ ಕೆಲವರು ಮಾಯಾ ಅಂದ ತಕ್ಷಣ ಅದೇನೋ ಮಾಯಾ ಮಠ ಮಾಡ್ತಾರಲ್ಲ ಅದು ಅಂತ ತಿಳ್ಕೊತಾರೆ. ಅದೂ ಮಾಯೆ, ಆದ್ರೆ ಅದೊಂದೇ ಮಾಯೆ ಅಲ್ಲ. ಮಾಯಾ ಅಂದ್ರೆ ಜ್ಞಾನ, ಮಾಯಾ ಅಂದ್ರೆ ಇಚ್ಛೆ. ಪರಮಾತ್ಮ ತನ್ನ ಜ್ಞಾನದಿಂದ, ತನ್ನ ಇಚ್ಛೆಯಿಂದ, ತನ್ನ ಸಂಕಲ್ಪದಿಂದ ನಮಗೆಲ್ಲ ಈ ಯಂತ್ರಗಳನ್ನು ಕೊಟ್ಟಿದ್ದಾನೆ. ಯಂತ್ರಾರೂಢಾನಿ ಮಾಯೆಯ. ಇಷ್ಟು ಉಪಕಾರ ಮಾಡಿದ ಆ ಭಗವಂತನನ್ನು ನಾವು ಶರಣ ಹೋಗ್ಬೇಕು. ತಮೇವ ಶರಣಂ ಗಚ್ಚ. ಅಂತಹ ಭಗವಂತನಿಗೆ ನಾವು ಶರಣು ಹೋದರೆ ಆಗ ಪರಮಾತ್ಮ ನಮ್ಮನ್ನು ಸಂಸಾರದಿಂದ ಉದ್ಧಾರ ಮಾಡಿ ಮೋಕ್ಷವನ್ನು ಕೊಡ್ತಾನೆ. ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಅವನ ಅನುಗ್ರಹದಿಂದ ಸ್ಥಿರವಾದ ಸ್ಥಾನವನ್ನು, ಮೋಕ್ಷವನ್ನು ನೀನು ಪಡೆಯಬಹುದು ಎಂಬುದಾಗಿ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ. ಅಲ್ಲಿ ಭಗವಂತನಿಗೆ ನಾವು ಶರಣು ಹೋಗಬೇಕು ಅನ್ನುವುದಕ್ಕೆ ಅರ್ಥವೇನು ಅಂತ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಶರಣು ಹೋಗೋದು ಅಂದ್ರೆ, ಶರಣ ಅನ್ನುವ ಶಬ್ದದ ಅರ್ಥ ರಕ್ಷಕ, ರಕ್ಷಣೆ ಮಾಡುವವ ಅಂತ ಅರ್ಥ. ಶರಣ ಅಂದ್ರೆ ದೇವರಿಗೆ ಶರಣು ಹೋಗೋದು ಅಂದ್ರೆ ನೀನೇ ರಕ್ಷಕ ಅಂತ ಪರಮಾತ್ಮನನ್ನು ನಂಬೋದು, ಅದೇ ಶರಣು ಹೋಗೋದು. ರಕ್ಷತೀತ್ಯೇವ ವಿಶ್ವಾಸ. ದೇವರು ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡುತ್ತಾನೆ, ಕೈ ಬಿಡೋದಿಲ್ಲ ಅನ್ನುವ ನಂಬಿಕೆ, ವಿಶ್ವಾಸ, ಇದೇ ಶರಣು ಹೋಗುವುದು, ಶರಣಾಗತಿ. ಆದರೆ ಇದರ ಜೊತೆಗೆ ಸ್ವಲ್ಪ ಸೇರತ್ತೆ. ನೀನೇ ರಕ್ಷಕ ಅಂತ ಅಂದರೆ ಸಾಲದು, ಅದಕ್ಕಾಗಿ ಇನ್ನುಳಿದದ್ದನ್ನೆಲ್ಲ ಜೊತೆಗೆ ಮಾಡಬೇಕು. ಏನದು? ದೇವರನ್ನ ಸರ್ವೋತ್ತಮ ಅಂತ ತಿಳಿಯಬೇಕು. ಸರ್ವೋತ್ತಮತ್ವ ವಿಜ್ಞಾನ ಪೂರ್ವಂ ತತ್ರ ಮನಸ್ಸದ. ಯಾವಾಗಲೂ ಆ ಸರ್ವೋತ್ತಮನಾದ ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ಸ್ಮರಣೆ ಮಾಡ್ತಾ ಇರಬೇಕು.
ಎಲ್ಲರ ಮೇಲೆ ಮಾಡುವ ಪ್ರೀತಿಗಿಂತಲೂ ಅತ್ಯಧಿಕವಾದ ಪ್ರೀತಿಯನ್ನ ಪರಮಾತ್ಮನಲ್ಲಿ ಮಾಡಬೇಕು. ಅವನು ಮಾಡಿದ ಉಪಕಾರಗಳನ್ನ ಸ್ಮರಿಸಿ, ಒಂದೊಂದು ಉಪಕಾರ ಮಾಡಿದವರನ್ನ ನಾವು ಪ್ರೀತಿ ಮಾಡ್ತೇವೆ. ಅನಂತ ಉಪಕಾರಗಳನ್ನು ಮಾಡಿದ ಆ ಭಗವಂತನಲ್ಲಿ ಅತ್ಯಂತ ಅಧಿಕವಾದ ಪ್ರೀತಿಯನ್ನ ಮಾಡಬೇಕು. ಸರ್ವಾಧಿಕ ಪ್ರೇಮಯುಕ್ತಂ. ಸ್ವಲ್ಪ ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು, ಚಿಂತನ ಮಾಡಿ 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 ರೂಢಿ ಮಾಡಿಕೊಳ್ಬೇಕು. ತಾನು ಸಹಜವಾಗಿಯೇ ಕೆಲವರ ಮೇಲೆ ಪ್ರೀತಿ ಮಾಡ್ತಾ ಇರ್ತಾನೆ, ಅವರನ್ನೆಲ್ಲ ನೆನಪು ಮಾಡ್ಕೋಬೇಕು. ಇಂಥವರ ಮೇಲೆ ನಾನು ಪ್ರೀತಿ ಮಾಡ್ತೇನೆ, ಯಾಕೆ ಮಾಡ್ತೇನೆ? ಅವರು ನನಗೆ ಅನ್ನ ಕೊಟ್ಟಿದ್ದಾರೆ. ತಂದೆ ತಾಯಿಗಳ ಮೇಲೆ ಪ್ರೀತಿ ಮಾಡ್ತೇವೆ, ಯಾಕೆ? ದೇಹ ಕೊಟ್ಟಿದ್ದಾರೆ. ಇನ್ನೊಬ್ಬರು ಉದ್ಯೋಗ ಕೊಟ್ಟಿದ್ದಾರೆ, ಮತ್ತೊಬ್ಬರು ಮನೆ ಕೊಟ್ಟಿದ್ದಾರೆ, ಏನೇನೋ. ಒಂದೊಂದು ಕಾರಣಕ್ಕೆ ಒಬ್ಬೊಬ್ಬರ ಮೇಲೆ ನಾನು ಪ್ರೀತಿ ಮಾಡೋದಾದ್ರೆ ಅನಾದಿ ಕಾಲದಿಂದ ಪ್ರತಿ ಜನ್ಮದಲ್ಲಿಯೂ ಇಂತಹ ದೇಹವನ್ನ ತಂದೆ ತಾಯಿಗಳನ್ನ ನಿಮಿತ್ತ ಮಾಡಿ ನಿಜವಾಗಿ ನನಗೆ ಕೊಡುವ ತಂದೆ ತಾಯಿಯೇ ದೇವರು. ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತೃಗತಿ. ಹಾಗಾದ್ರೆ ದೇವರ ಮೇಲೆ ನಾನು ಎಷ್ಟು ಪ್ರೀತಿ ಮಾಡ್ಬೇಕಪ್ಪ? ಜ್ಞಾನ ಕೊಟ್ಟ ಗುರುಗಳ ಮೇಲೆ ಪ್ರೀತಿ ಮಾಡ್ತೇವೆ. ನಿಜವಾಗಿ ಬುದ್ಧಿಯನ್ನ, ಮನಸ್ಸನ್ನ, ಬ್ರೇನ್ ಕೊಟ್ಟು ಜ್ಞಾನ ಬರೋ ಹಾಗೆ ಮಾಡಿದವನೇ ದೇವರಲ್ಲ, ಅವನ ಮೇಲೆ ಎಷ್ಟು ಪ್ರೀತಿ ಮಾಡಬೇಕು? ಹೀಗೆ ಕಂಪ್ಯಾರಿಸನ್ ಮಾಡಿಕೊಂಡು ನಾವು ದೇವರಲ್ಲಿ ಯಾರಲ್ಲಿಯೂ ಮಾಡದೇ ಇರುವಷ್ಟು ಹೆಚ್ಚು ಪ್ರೀತಿಯನ್ನ ಮಾಡುವುದಕ್ಕೆ ರೂಢಿ ಮಾಡಿಕೊಳ್ಳಬೇಕು. ಅದೇ ಭಕ್ತಿ. ಸರ್ವಾಧಿಕ ಪ್ರೇಮಯುಕ್ತಂ ಸರ್ವಸ್ಯಾತ್ರ ಸಮರ್ಪಣಂ. ನಾನು ಮನಸ್ಸು, ಮಾತು, ಕೃತಿ ಇವುಗಳಿಂದ ಏನೆಲ್ಲ ಮಾಡ್ತೇವೋ ಅದೆಲ್ಲವನ್ನು ದೇವರೇ ಮಾಡಿಸಿದ್ದು ಅಂತ ಅವನಿಗೆ ಅರ್ಪಣೆ ಮಾಡಬೇಕು. ಮಾಡುವುದನ್ನು ಮಾಡಿ ನಾನು ಮಾಡಿದ್ದೇನೆ ಎನ್ನುವ ಅಹಂಕಾರ ಇದ್ರೆ ಅದರಿಂದ ಫಲ ಸಿಗೋದಿಲ್ಲ. ಅಖಂಡ ತ್ರಿವಿಧಾ ಪೂಜಾ, ಮಾತಿನಿಂದ ಸ್ತುತಿ, ಮನಸ್ಸಿನಿಂದ ಧ್ಯಾನ, ಕೃತಿಯಿಂದ ಭಗವಂತನ ಷೋಡಶೋಪಚಾರ ಪೂಜೆ, ಹೀಗೆ ಎಲ್ಲ ರೀತಿಯ ಪೂಜೆಗಳನ್ನು ಮಾಡಬೇಕು. ಯಾವ ಫಲಾಪೇಕ್ಷೆ ಇಲ್ಲದೆ ದೇವರ ಅನುಗ್ರಹ ಆಗಲಿ ಅಂತ ದೇವರ ಮೇಲಿನ ಪ್ರೀತಿಯಿಂದಲೇ ಪೂಜೆ ಮಾಡಬೇಕು. ಕೊಡೋದೆಲ್ಲ ಕೊಡ್ತಾನವನು, ಆದ್ರೆ ನಾವು ಯಾವುದನ್ನು ಪಡೆಯೋದಕ್ಕೆ ಪೂಜೆ ಮಾಡಿದರೆ ಅದು ಕೃತ್ರಿಮ, ಅದು ಅಸ್ವಾಭಾವಿಕ. ಸ್ವಭಾವತಃ ಪೂಜೆಯನ್ನು ಮಾಡಬೇಕು. ಇಷ್ಟೆಲ್ಲ ಮಾಡಿ ದೇವರು ನನ್ನನ್ನ ರಕ್ಷಣೆ ಮಾಡಿಯೇ ಮಾಡ್ತಾನೆ, ಕೈ ಬಿಡೋದಿಲ್ಲ ಅನ್ನುವ ವಿಶ್ವಾಸ ಇರಬೇಕು. ರಕ್ಷತೀತ್ಯೇವ ವಿಶ್ವಾಸ ತದೀಯೋಹಮಿತಿ ಸ್ಮೃತಿ. ನಾನು ಅವನ ದಾಸ, ಅವನು ನನ್ನ ಸ್ವಾಮಿ, ನನ್ನನ್ನು ರಕ್ಷಣೆ ಮಾಡುತ್ತಾನೆ, ಕೈ ಬಿಡೋದಿಲ್ಲ ಅಂತ ನಂಬಿದರೆ ನಿಶ್ಚಿತವಾಗಿಯೂ ಭಗವಂತ ಇಹಲೋಕದಲ್ಲಿ ಬರುವ ಕಷ್ಟಗಳನ್ನು ಪರಿಹಾರ ಮಾಡಿ ಉದ್ಧಾರ ಮಾಡುತ್ತಾನೆ, ಮುಖ್ಯವಾಗಿ ಸಂಸಾರವನ್ನೇ ಪರಿಹಾರ ಮಾಡಿ ಮೋಕ್ಷವನ್ನು ಕೊಡ್ತಾನೆ ಎಂಬುದಾಗಿ ಶ್ರೀಮದಾಚಾರ್ಯರು ಭಗವದ್ಗೀತೆಗೆ ವ್ಯಾಖ್ಯಾನ ಮಾಡುವಾಗ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯದಲ್ಲಿ ಈ ಸಂದೇಶವನ್ನ ನಮಗೆ ಕೊಟ್ಟಿದ್ದಾರೆ. ಅಂತಹ ಶರಣಾಗತಿಯನ್ನು ಭಗವಂತನ ವಿಷಯದಲ್ಲಿ ನಾವು ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ ಸಾರವನ್ನು ಉಪದೇಶ ಮಾಡಿದ್ದಾನೆ. ಇದು ಭಗವದ್ಗೀತೆಯ ಸಾರ ಅಂದ್ರೆ ಇದೇ ಪಂಚರಾತ್ರದ ಸಾರ, ಇದೇ ಮಹಾಭಾರತದ ಸಾರ, ಇದೇ ಸಕಲ ಶಾಸ್ತ್ರಗಳ ಸಾರ ಎಂಬುದಾಗಿ ತಿಳಿದು ಆ ಶರಣಾಗತಿಯನ್ನು ಮಾಡುವುದಕ್ಕೆ ಯಾವಾಗಲೂ ದೇವರ ಸ್ಮರಣೆ, ದೇವರ ಉಪಕಾರದ ಚಿಂತನೆಯನ್ನು ಮಾಡಿ ಆ ಒಂದೊಂದು ಉಪಕಾರಕ್ಕಾಗಿಯೂ ದೇವರಲ್ಲಿ ಪ್ರೀತಿಯನ್ನು ಮಾಡುವುದು. ಇದರಿಂದಲೇ ನಮಗೆ ಉತ್ತಮವಾದ ಅಪರೋಕ್ಷ ಜ್ಞಾನವಾಗಿ ಅದರಿಂದ ಪರಮಾತ್ಮ ಪ್ರಸನ್ನನಾಗಿ ಮೋಕ್ಷವನ್ನು ಕೊಡುತ್ತಾನೆ. ಆದ್ದರಿಂದ ಇಂತಹ ಮೋಕ್ಷ ಸಾಧನಗಳ ಅನುಷ್ಠಾನವನ್ನು ಎಲ್ಲ ಭಗವದ್ಭಕ್ತರು ವಿಶೇಷವಾಗಿ ಮಾಡಬೇಕು ಅಂತ ಶ್ರೀಮನ್ ಮಹಾಭಾರತ ಸಂದೇಶವನ್ನು ನೀಡ್ತಾ ಇದೆ. ಇಂತಹ ಶ್ರೀಮನ್ ಮಹಾಭಾರತದ ಪ್ರವಚನ ಮಾಲಿಕೆಯನ್ನು ಅನೇಕ ವಿದ್ವಾಂಸರು ಬಹಳ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಇದೀಗ ಪಂಡಿತ ವೆಂಕಟಗಿರೀಶಾಚಾರ್ಯರು ಅದರ ಕೊನೆಯ ಭಾಗವನ್ನ ಅನುವಾದ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡುವವರಿದ್ದಾರೆ. ಆ ಎಲ್ಲ ವಿದ್ವಾಂಸರಿಗೂ, ಇವತ್ತು ಉಪನ್ಯಾಸ ಮಾಡುವ ವೆಂಕಟಗಿರೀಶಾಚಾರ್ಯರಿಗೂ ಹಾಗೂ ಇದಕ್ಕೆ ಸೇವೆ ಮಾಡಿದ ಎಲ್ಲ ಪ್ರಾಯೋಜಕರಿಗೂ ಕೂಡ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತಿ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರು ವಿಶೇಷವಾಗಿ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಆಯುರಾರೋಗ್ಯಾದಿಗಳನ್ನು ಕೊಟ್ಟು ಅನುಗ್ರಹಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀಕೃಷ್ಣ ಅರ್ಪಣ.
ಮಹಾಭಾರತದ ಈ ಒಂದು ಮಂಗಲ ಮಹೋತ್ಸವ ಸಂದರ್ಭದಲ್ಲಿ ಪರಮ ಪೂಜ್ಯರಾದ ಮಹಾಸ್ವಾಮಿಗಳವರು ಅನುಗ್ರಹ ಸಂದೇಶವನ್ನು ನೀಡಿ ನಮ್ಮ ಮೇಲೆ ಪರಮೋಪಕಾರವನ್ನು ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕಗೊಳಿಸಿದ್ದಾರೆ. ಅಂತಹ ಗುರುಗಳ ಪಾದಕಮಲಗಳಲ್ಲಿ ನಾವೆಲ್ಲರೂ ಕೂಡ ಅನಂತ ಭಕ್ತಿ ಪುರಸ್ಸರವಾದ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡೋಣ ಎಂಬುದಾಗಿ ಹೇಳ್ತಾ, ಇನ್ನು ಮುಂದೆ ಸ್ವಾಮಿಗಳು ಪೂಜೆಗೆ ತೆರಳಲಿದ್ದಾರೆ. ಪೂರ್ವದಲ್ಲಿ ನಮ್ಮ ವಿಶ್ವಮಧ್ವ ಮಹಾಪರಿಷತ್ತಿನ ರಜತ ಮಹೋತ್ಸವದ ಒಂದು ಈ ಸಂದರ್ಭದಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯವರು ವಿಶೇಷವಾದ ಒಂದು ತಮ್ಮ ಪತ್ರಿಕೆಯಲ್ಲಿ ಮೂರನೇ ಪೇಜಿನಲ್ಲಿ ನಮ್ಮ ಪರಿಷತ್ತಿನ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಅವರು ಸ್ವಾಮಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಸ್ವಾಮಿಗಳಿಗೆ ಅನಂತರ ಎಲ್ಲರೂ ಕೂಡ ಅದನ್ನು ಸ್ವೀಕಾರ ಮಾಡಬೇಕು ಅಂತ ಅವರಲ್ಲಿ ತಮ್ಮಲ್ಲಿ ವಿಜ್ಞಾಪನೆ.
ಇನ್ನು ಮುಂದೆ ಸ್ವಾಮಿಗಳಿಗೆ ಈ ಒಂದು ರಜತ ಮಹೋತ್ಸವ ಸುಸಂದರ್ಭದಲ್ಲಿ ಪರಿಷತ್ತಿನ ವತಿಯಿಂದ ಒಂದು ತುಳಸಿ ಪತ್ರ ಸಮರ್ಪಣೆ, ಕಿರುಕಾಣಿಕೆ ಎಲ್ಲ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯರು ಬಂದು ಸ್ವಾಮಿಗಳಿಗೆ ಅದನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ವಿಜ್ಞಾಪನೆಯನ್ನು ಮಾಡ್ತೇನೆ. ವಿಶ್ವಮಧ್ವ ಮಹಾಪರಿಷತ್ತಿನ ದಾವಣಗೆರೆ ಕೇಂದ್ರದ ಎಲ್ಲ ಸದಸ್ಯರು, ಕಾರ್ಯಕಾರಿ ಸಮಿತಿಯ ಸದಸ್ಯರು ಬಂದು ಅದನ್ನು ಸ್ವಾಮಿಗಳಿಗೆ ಸಮರ್ಪಣೆಯನ್ನು ಮಾಡಿ ಅನುಗ್ರಹವನ್ನು ಪಡೆಯಬೇಕು ಅಂತ ಹೇಳಿಕೊಳ್ತೇನೆ. ಯಾರು ಹೇಳಬಾರ್ದು, ಎಲ್ಲ ದಯಮಾಡಿ ಕೂತ್ಕೊಳ್ಳಿ. ಇನ್ನು ಪೂಜೆಗೆ ಸಮಯ ಇದೆ, ದಯಮಾಡಿ ಕೂತ್ಕೊಳ್ಳಿ. ಎಲ್ಲರೂ ಕೂತ್ಕೊಳ್ಳಿ ಪೂಜೆಗೆ.